ಜನವರಿ 22ನೇ ತಾರೀಕು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಓಪನ್ ಆಗ್ತಿದೆ. ಸ್ಪೆಷಲ್ ಗಿಫ್ಟ್ ಆಗಿ ನಮ್ಮ ಕಡೆಯಿಂದ ನಾವು ಜೈ ಶ್ರೀರಾಮ ಟಿ ಶರ್ಟ್ಸ್ ಮಾಡಿಸ್ತಿದ್ವಿ. ಸ್ಪೆಷಾಲಿಟಿ ಏನಪ್ಪ ಅಂದರೆ, ಇದರಲ್ಲಿ 450 ರೂಪಾಯಿ ಟಿ ಶರ್ಟ್ ನಾವು ಇದನ್ನು ಸೇಲ್ ಮಾಡ್ತಿರೋದು. ನಿಮಗೆ ಈ ಜೈ ಶ್ರೀರಾಮ ಒಂದು 10 ಡಿಸೈನ್ಸ್ ಇದೆ. ಡಿಸೈನ್ಸು ಸಹ ನಮ್ಮ ವೆಬ್ಸೈಟಲ್ಲಿ ಸಿಗ್ತದೆ. ಅಥವಾ ನಮಗೆ ವಾಟ್ಸಪ್ ಮಾಡಿದ್ರೆ ನಿಮಗೆ ಡಿಸೈನ್ಸ್ ಫಾರ್ವರ್ಡ್ ಮಾಡ್ತೀವಿ. ಇದನ್ನು ನಿಮಗೆ 250-300 ರೂಪಾಯಲ್ಲಿ ವಿತ್ ಕೊರಿಯರ್ ಹೋಮ್ ಡೆಲಿವರಿ ಕಳಿಸ್ಕೊಡ್ತಾ ಇದ್ದೀವಿ. ಸೊ ಇದರಲ್ಲಿ ಎರಡು ಥರ ಕ್ವಾಲಿಟಿ ಅಂತ ಹೇಳೋದ್ನಲ್ಲ, ಇದು 250, 300. 250 rupees T shirt ಸ್ವಲ್ಪ ನಿಮಗೆ ತೆಳ್ಳಗಿರುತ್ತೆ ನೋಡಿ. ಸೊ ಮೈ ಮೇಲೆ ಹಾಕೊಂಡಾಗ ಸ್ವಲ್ಪ ತೆಳ್ಳಗಿರುತ್ತೆ. ಸೊ ಇದು ಕ್ವಾಲಿಟಿಯಲ್ಲಿ 100 GSM ಅಂತ ಹೇಳ್ತೀವಿ. ಸೊ ಹಾಗೆ ಇದು ಸ್ವಲ್ಪ ಥಿಕ್ನೆಸ್ ಇರುತ್ತೆ ನಿಮಗೆ 300 ರುಪೀಸಲ್ಲಿ. ಸೊ ಮಲ್ಟಿಪರ್ಪಸ್ ಯೂಸ್ಗೂ ಚೆನ್ನಾಗಿರುತ್ತೆ. ಇದು ನಾರ್ಮಲಿ ಮನೆ ಹತ್ರ ಹಾಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರುತ್ತೆ ಇದು. ಸೊ ಜೈ ಶ್ರೀರಾಮ್ ಅನ್ನೋದು ಸದ್ಯಕ್ಕೆ ನಿಮಗೆ 250, 300 ಎರಡು ಥರ ಹೇಳಿದೀವಲ್ಲ. ಸೊ ವೆಬ್ಸೈಟಲ್ಲಿ ಇರುವಂಥದ್ದು 250, ಇದು 100 GSM ಅಲ್ಲಿ ಇರುತ್ತೆ. ಬೇಕಾದರೆ 300ಗೆ ಇದು ಇವಾಗ ನೋಡಿ, 300 GSM ಮೇಲೆ ಹಾಕಿರೋದು ಇದು. ಸೊ ನಿಮಗೆ 300 ರುಪೀಸಲ್ಲಿ ಈ ಥರ ಒಂದು ಪ್ರಿಂಟು ಚೆನ್ನಾಗಿರುತ್ತೆ. ಸೊ ಅದರಲ್ಲೂ ಸಹ 250ದಲ್ಲೂ ಪ್ರಿಂಟ್ ಚೆನ್ನಾಗೇ ಬರುತ್ತೆ, ತೆಳ್ಳಗಿರುತ್ತೆ. ಮೈ ಮೇಲೆ ಹಾಕ್ಕೊಂಡಾಗ ತೆಳ್ಳಗಿರುತ್ತೆ ಬಟ್ಟೆ ಅಷ್ಟೇ. ಸೊ ಎಸ್ಪೆಷಲಿ ಸರ್, ಈಗ ನಾವು ಕಡಿಮೆ ಏನು ಕೊಡ್ತಿದ್ದೀವಿ ಅಂದರೆ, ಎಲ್ಲ ಊರಿಂದ, ಎಲ್ಲ ಸಿಟಿಯಿಂದ, ನಮ್ಮ ಇಂಡಿಯಾದಲ್ಲಿ ಎಲ್ಲ ಕಡೆಯಿಂದ ಒಬ್ಬರಲ್ಲ ಒಬ್ಬರು ಒಂದು ಕಾಂಟ್ರಿಬ್ಯೂಷನ್ ಕೊಡ್ತಾನೇ ಇದ್ದಾರೆ. ಸೊ 22ನೇ ತಾರೀಕು ರಾಮ ಮಂದಿರ ಆಹ್ವಾನಕ್ಕೆ ಪ್ರತಿಯೊಬ್ಬರಲ್ಲಿ ಹೋಗ್ತಿದ್ದಾರೆ. ಪ್ರತಿಯೊಬ್ಬರು ಅವ್ರವ್ರ ಕಡೆಯಿಂದ ಎಲ್ಲ ಒಂದು ಕಾಂಟ್ರಿಬ್ಯೂಷನ್ ಕೊಡ್ತಿದ್ದಾರೆ. ಹಾಗೆ ನಮ್ಮ ಕಡೆಯಿಂದ, ಸೊ ಅಲ್ಲಿಗೆ ಹೋಗೋಕ್ಕಾಗದೆ ಮನೆ ಹತ್ರ ಸೆಲೆಬ್ರೇಟ್ ಮಾಡ್ಕೋಬೇಕು, ಊರಲ್ಲಿರುವಂಥ ನಮ್ಮ ರಾಮ ಮಂದಿರದಲ್ಲಿ ಸೆಲೆಬ್ರೇಟ್ ಮಾಡ್ಕೋಬೇಕು, ಆದರೆ ಯಾವ ಥರ ಸೆಲೆಬ್ರೇಟ್ ಮಾಡ್ಕೋಬೇಕಂದ್ರೆ ನೋಡಿ, ಈ ಥರ ಬಟ್ಟೆ ಹಾಕ್ಕೊಂಡು ಸೆಲೆಬ್ರೇಟ್ ಮಾಡ್ಕೋಬೇಕು ಅನ್ನೋರಿಗೆ ನೋಡಿ, ಈ ಥರ ಒಂದು ನಮ್ಮ ಕಡೆಯಿಂದ ಒಂದು ಕಾಂಟ್ರಿಬ್ಯೂಷನ್ ಕೊಡ್ತಾ ಇದ್ದೀವಿ. ಸರ್, 250ಯಲ್ಲಿ ನಿಮಗೆ 100 GSM quality ಬರುತ್ತೆ, ಅಂದರೆ ಥಿಕ್ನೆಸ್ ಕಡಿಮೆ ಇರುತ್ತೆ. ಸೊ 300ಲ್ಲಿ ನಿಮಗೆ 130 GSM quality ಬರುತ್ತೆ, ಥಿಕ್ನೆಸ್ ಸ್ವಲ್ಪ ಚೆನ್ನಾಗಿರುತ್ತೆ. ಸೊ ಈ ಥರ ಒಂದು ಎರಡು ಕ್ವಾಲಿಟಿಯಲ್ಲಿ ಬಟ್ಟೆ ಸಿಗ್ತದೆ ನಮ್ಮಲ್ಲಿ. ಈ ಕೆಳಗಡೆ ಸ್ಕ್ರಾಲ್ ಆಗ್ತಿರೋ ವಾಟ್ಸಪ್ ನಂಬರಲ್ಲಿ ಒಂದು ವಾಯ್ಸ್ ಮೆಸೇಜ್ ಕಳಿಸ್ಬೋದು ಅಥವಾ ನಮಗೆ ನೀವು ಟೆಕ್ಸ್ಟ್ ಮಾಡ್ಬೋದು. ಸೊ ಅದರಲ್ಲಿ ಈ ಫೋಟೋಸ್ ರೆಡಿ ಇರುತ್ತೆ. ಬೆಟರ್ ಏನಪ್ಪ ಅಂದರೆ, ನಮ್ಮ ವೆಬ್ಸೈಟಲ್ಲಿ ಇವೆಲ್ಲ ಲಿಸ್ಟೆಡ್ ಇದೆ. ನಿಮ್ಗೆ ಯಾವ ಡಿಸೈನ್ ಬೇಕು ಅಂತ ಹೇಳಿ ಅಲ್ಲೇ ಸೆಲೆಕ್ಟ್ ಮಾಡಿ ಆರ್ಡರ್ ಮಾಡ್ಬೋದು. ಇಲ್ಲ ನೀವು ವಾಟ್ಸಪ್ ಮಾಡಿ, ಡಿಸೈನ್ಸ್ ಕಳಿಸ್ತೀವಿ, ಅದರಲ್ಲಿ ನಿಮ್ಗೆ ಯಾವ ಡಿಸೈನ್ ಬೇಕು ಅಂತ ಹೇಳಿ ಪ್ರಿಂಟ್ ಮಾಡಿ ಕೊಡ್ತೀವಿ ಸರ್. ಸೊ ಅವ್ರ ಹೆಸರು, ಕಾಂಟ್ಯಾಕ್ಟ್ ನಂಬರ್, ಪೂರ್ತಿ ಅಡ್ರೆಸ್ ವಿತ್ ಪಿನ್ ಕೋಡ್ ಕಳಿಸಿದ್ರೆ ಕೊರಿಯರ್ ಸಹ ಮಾಡ್ತೀವಿ. ಸೊ ಒಂದು ವೇಳೆ ನಿಮಗೇನಾದರೂ ಫ್ರಂಟಲ್ಲಿ ಶ್ರೀರಾಮ ಫೋಟೋ ಇರುತ್ತೆ, ಬ್ಯಾಕ್ ಸೈಡು ನಿಮ್ಮ ಹೆಸರು ಬರ್ಸ್ಕೊಂಡು ನಿಮ್ಮ ಫೋಟೋ ಏನಾದರೂ ಹಾಕ್ಸ್ಕೋಬೇಕಂದ್ರೆ ಇದೇ ಟಿ ಶರ್ಟ್ ಮಾಡ್ಕೊಡ್ತೀವಿ. ಸೊ ಅಡಿಷ್ನಲ್ ಚಾರ್ಜ್ ಇರುತ್ತೆ. ಸೊ ನಿಮಗೆ ಆ ಥರ ಏನಾದರೂ ನಮಗೆ ಬರೀ ಖಾಲಿ ಶ್ರೀರಾಮ ಟಿ ಶರ್ಟೇ ಅಲ್ಲ, ನಮ್ಮ ಹೆಸರು ನಮ್ಮ ಫೋಟೋನು ಬರಬೇಕು ಹಿಂದ್ಗಡೆ ಅಂದರೆ, ಸೊ ಬ್ಯಾಕ್ ಸೈಡ್ ಸಹ ಪ್ರಿಂಟ್ ಮಾಡ್ತೀವಿ. ಸೊ ಅಡಿಷ್ನಲ್ ಕಾಸ್ಟ್ ಇರುತ್ತೆ. ಸೊ ಈ ಥರ ರಿಕ್ವೈರ್ಮೆಂಟ್ ಇದ್ದವರು ವಾಟ್ಸಪ್ ಮಾಡಿ, ನಿಮಗೆ ಟೋಟಲ್ ಎಷ್ಟು ಟಿ ಶರ್ಟ್ಸ್ ಬೇಕು, ಏನೆಲ್ಲ ನಿಮ್ಮ ರಿಕ್ವೈರ್ಮೆಂಟ್ ಇದೆ ನಿಮ್ಗೆ ವಾಟ್ಸಪ್ ಮಾಡಿದ್ರೆ ಡೀಟೇಲ್ಡ್ ಆಗಿ ಏನು ಕಾಸ್ಟ್ ಆಗುತ್ತೆ ಹೇಳ್ತೀವಿ. ಹಾಗೆ ಇದರಲ್ಲಿ ಸೈಜಸ್ಸು ನಿಮಗೆ ಸ್ಮಾಲಿಂದ XXLವರೆಗೂ ಸೈಜಸ್ ಸಿಗುತ್ತೆ. Small, medium, large, XL, XXL ಅಂತ ಐದು ಸೈಜ್ ಸಿಗುತ್ತೆ.